ಸುಖ करता दुःख हरता वार्ता विघ्नाची, नुरवे पुरवे प्रेम कृपा जयाची, सर्वांगी सुंदर उटी शेंदुराची, कंठी झळके माळ मुक्ता फळाची, जय देव जय।
ನಮ್ ದುಬೈ ಗಂಡು ಬಂದದೆ ಬಂದ್ ಮಾರ, ಈ ಸಲ ಟ್ರೋಫಿ ನಮ್ದೇ ಆಯ್ತಲ್ಲ ಮಾರ.
ಓಹೋ, ಈ ದುಬೈಗನಿಗೆ IPL ಹರಾಜು ಹಾಕಿರೋ 5 ಕೋಟಿ ಗ್ಯಾರಂಟಿ.
ಈಗ ಮತ್ತೆ ಒಳ್ಳೆ ಆಡಿದೆಯಲ್ಲ,
ನೀನ್
ಒಳ್ಳೆ ಆಡಿಲ್ಲ, ಒಳ್ಳೆ ಆಡಿಲ್ಲ.
ಮಗ, ನೀ ಫಾರಿನ್ ಹಾಪ್ 2 ದಿನ ಇತ್ತಲ್ಲ, ನಿಂಗೆ ಹುಷಾರಿದ್ದಿದ್ದಲ್ಲ, ದೇವ್ರ ಕೋಳಿ ಕೊಡ್ತೇನೆ ಅಂತ ಹೇಳ್ಕೊಂಡಿದ್ದೆ. ಅದಕ್ಕೆ ದೇವ್ರ ಮನೆಗೆ ಹೋಗಿ ಪೂಜೆ ಕೊಟ್ಟು ಬಪ್ಪ.
ನೀನ್ ಜ್ವರ ಬಂದಿಗೆಗಳಿಗೆಲ್ಲ ನಿನ್ನ ಹತ್ರ ಹೇಳಿದ್ರೆ ಇಷ್ಟೊತ್ತು ಎಷ್ಟು ಕೋಳಿ ಆಗ್ತೈತಿ.
ಜ್ವರ ಬಪ್ಪುದ್ ಬ್ಯಾಡ ಅಂದೇಳಿ ಹೇಳ್ಕೊಂಡದ. ಮಕ್ಕಳಾಟ್ಕೆ ಮಾಡ್ಬೇಡ, ಹೋಯ್ ಬಪ್ಪ ಬಾ.
ನಾಳೆಗೆ ಆತಿಲ್ಲ, ನಾಳೆ ಫಸ್ಟ್ ಆಸ್ಪತ್ರೆ ಹೋಯಪ್ಪ. ನೀನ್ ತಲೆ ತಲೆ ಅಂತಿದ್ಯಲ್ಲ, ಫಸ್ಟ್ ಅದನ್ನ ತೋರಿಸಿಯಪ್ಪ.
ಬೇಡ ಬೇಡ, ಎಂಥದ್ದು ಬೇಡ. ಡಾಕ್ಟರ್ ಸಾಪ್ ಆದ್ಮೇಲೆ 7,000 ರೂಪಾಯಿ ಕಡಿಮೆ ಆತಿಲ್ಲ.
ಅದು ಎಷ್ಟಾರು ಖರ್ಚಾಗಲಿ ನಾನ್ ಖರ್ಚು ಮಾಡ್ದೆ. ನಾಡ್ದು ಬೇಕಾದ್ರೂ ದೇವ್ ಮನೆಗೆ ನಾಳೆ ಆಸ್ಪತ್ರೆಗೆ ಹೋಗಪ್ಪ.
ಎಷ್ಟು ಮದ್ದು ನಡಿ ಮಾಡುದ, ಊರಾಗಿದ್ದೆಲ್ಲ ತಲೆ ಹೆಂಗಂತಲ್ಲ.
ಅಲ್ಲೇ ಇತ್ತಲ್ಲ ಈಚೆ.
ಅವಳಿಗೆ ಮದ್ದು ಮಾಡಿ ಮಾಡಿ ಸಾಕಾಗಿ ಬಾರ. ಎಷ್ಟು ಮದ್ದು ಮಾಡ್ರು ಅವಳು ನಿನ್ ತಲೆ ಬಿಸಿ ಜಾಸ್ತಿ ಮಾಡಿ ಎಲ್ಲೋ ಬಾಂಬ್ ಹಾಕ್ರೆ ಅವಳು ಮಂಡಿ ಬಿಸಿ ಮಾಡ್ಕಂತ ಮಾರ. ಅದಕ್ಕೆ ನಾವೆಂತ ಮಾಡೋಕತ್ತ? ಊಟ ತಿಂಡಿ ಕರೆಕ್ಟಾಗಿ ಮಾಡೋದಿಲ್ಲ. ಅದಕ್ಕೆಲ್ಲ ನಾವೆಲ್ಲ ಎಂತ ಮಾಡೋಕತ್ತ ಮಾರಾಯ?
ಅವನ ಹತ್ರ ಎಂತ ಹೇಳ್ಬೇಡಿ ಮಾರ್ರೆ, ಸುಮ್ಮನೆ ತಲೆ ಬಿಸಿ ತಕಂತ.
ಹಾಗೆಲ್ಲ ಇಲ್ಲ ಮಾರತಿ, ಎಂತ.
ಏನು ತೊಂದರೆ ಇಲ್ಲ. ಯಾವುದಾದ್ರು ವಿಚಾರದಲ್ಲಿ ಈ ಥರ ಟೆನ್ಷನ್ ತಗೊಂಡ್ರೆ ಹೀಗಾಗ್ತದೆ. ಊಟ ತಿಂಡಿ ಸರಿಯಾಗಿ ಟೈಮ್ ಟು ಟೈಮ್ ಮಾಡಿದ್ವಿ, ಹಾಗೆ ನಿದ್ರೆ ಚೆನ್ನಾಗಿ ಮಾಡಿ. ಈಗ 15 ದಿನಕ್ಕೆ ನಾನು ಮಾತ್ರೆ ಬರ್ಕೊಡ್ತೀನಿ. 15 ದಿನ ಬಿಟ್ಟು ಬಂದು ಮತ್ತೆ ತೋರಿಸಿ.
ಸರ್, ನಾನು ಫಾರಿನಲ್ಲಿ ಇಪ್ಪದು, ಇವ್ರಿಗೆ ಇದೇ ಥರ ಹೀಗೆ ಆಸೆ ಇರುತ್ತೆ. ಹಾಗೆ ನೀವಾದ್ರು ಸ್ವಲ್ಪ ಹೇಳಿ ಅವರಿಗೆ, ಜಾಸ್ತಿ ಚಿಂತೆ ಮಾಡಬಾರ್ದು ಅಂತ.
ನೀವು ಫಾರಿನಲ್ಲಿರುವುದಾ?
ಹೌದು.
ಅದಕ್ಕೆ ಇವರು ಈ ಥರ ಟೆನ್ಷನ್ ತಗೊಳ್ತಾರೆ ಇರಬೇಕು. ನೋಡಿ ಅಮ್ಮ, ಮಕ್ಕಳು ಯಾವಾಗಲೂ ಜೊತೆಲೇ ಇರಬೇಕು ಅಂದರೆ ಹೇಗೆ? ಅವ್ರ ಭವಿಷ್ಯ ಅವ್ರು ನೋಡ್ಕೊಳ್ಬೇಡವಾ? ಈಗ ನಾನೇ ನೋಡಿ 6 ವರ್ಷ ಅಮೇರಿಕದಲ್ಲಿ ಇದ್ದೆ, ಏನು ಮಾಡೋದು, ಎಲ್ಲ ಅನಿವಾರ್ಯ.
ಹೌದೌದು ಹೌದು, ನೀವು ಫಾರಿನಲ್ಲಿ ಇಪ್ಪತ್ತೆ ನಿಮ್ಮ ಅಮ್ಮನಿಗೆ ಎಷ್ಟು ಸಂಕಟ ಆಗ್ತದೆ ನಿಮ್ಮ ಅಮ್ಮನೇ ಕೇಳಿ.
ಆಯ್ತು ಸರ್, thanks. ಹೌದಾ?
ಮೊನ್ನೆ ಹತ್ಲೆ ಒಂದು ಹೊಸ ಕಾರ್ ತಗೊಂಡ ಮಾರ.
ಹೌದಾ? ಅಡ್ಡಿಲ್ಲ ಮಾರ, ಬಂಡವಾಳ ಇಲ್ಲ ಬಿಸ್ನೆಸ್ ಅಲ್ಲ ಮಾರ.
ಅಲ್ಕ.
ಅಲ್ಲ ಸೂರ, ನೀ ಎಷ್ಟು ಗಂಟೆಗೆ ಬಂದ್ಯಾ? ನಾವಪ್ಪತ್ತಿ ರಾತ್ರಿ 12 ಗಂಟೆ ಆಯ್ತು ಬರ. ಅಡ್ಕೆ ಬರೋದು 15,000 ರೂಪಾಯಿ ದುಡ್ಡಿದ್ದಿತ್ತ, ಎಲ್ಲ ಒಡಿ ಹಸಿ ಹೋಯ್ತು. ಕಾಡಿ ಕೋಳಿ ಪಟ್ಟಿ ಕರ್ನಾಗ ಒಂಚೂರು ಚಾ ಕುಡಕ್ಕೂ ದುಡ್ಡಿಲ್ಲ. ಇವತ್ತು ಬರ್ಕ 10,000 ರೂಪಾಯಿ ಸಾಲು ಹೊರ್ವಡಿಲ್ಲ ಮರ, ಹಾಕು ದುಡ್ಡು ಅಂತ ತೆಗ್ದೇ ಬಿಡ್ಕಿ. ಇವತ್ತು ಬುಧವಾರ ಅಲ್ದಾನ, ಕೆಂಬೇರೆ ಗೆಲ್ಲುದ. ಕೂತಾ ಇದ್ದೀರಾ? ವಾಟ್ಸಪ್ಗೆ ಒಂದು ಫೋಟೋ ಕಳ್ಸ, ನಾ ಹೇಳ್ತೀನಿ ಕಂಡು.
ಓಯ್ ಅಣ್ಣಪ್ಪಣ್ಣ, ಇದೆಂತ ಯಾಸು ನಿಮ್ದು?
ಡಿಜಿಟಲ್ ಇಂಡಿಯಾ ಮಾರಾಯ. ನೀ ಎಂತ ಎಣ್ಸ್ಕೊಂಡಿದ್ದೆ ಫಾರಿನ್ ಇಪ್ಪನ, ಈಗ ನೋಟ್ಸದೇ ಚೇಂಜ್ ಆಯ್ತು ಕುಯ್ತ ನಿನಗೆ.
ಅಡ್ಡಿಲ್ಲ ಮಾರ್ರೆ, ಚೇಂಜ್ ಆರಿ ಹಂಗಾರ.
ಇಲ್ಲ, ಸುಮ್ಮನೆ ತಮಾಸಿಗ. ಈ ಕೋಟ್ ವರ್ಷ 12 ವರ್ಷ ಆಯ್ತು. ಇರಾಗ ನನ್ನ ತಮ್ಮನ ಮದಿ ಪೂರೈಸ್ದ, ನನ್ನ ಭಾವನಾಟದ ಮದಿ ಪೂರೈಸ್ದ, ಅದಕ್ಕೆ ಸುಮ್ಮನೆ ಇಡುವುದೇ ಅಂತ ಕಳೆ ಹೈಕ ಬಂದೀಗ.
ಹೌದಾ?
ಅಲ್ದ ದಪ್ಪಿತ್ತಲ್ದ, ಇದನ್ನ ಹೈಕೊಂಡ್ರೆ ಮೈ ಗೊಬ್ಬರ ನೀರು ಕಂತುದಿಲ್ಲ, ಅದಕ್ಕೆ ಹೈಕೊಂಡ. ಇಲ್ದ್ರ 4 ಸೋಪ್ ಬೇಕು ಹೋಯ್ತ ನಿನಗೆ.
ಏನೋ ದಿನೇಶ, ಚೆನ್ನಾಗಿದ್ಯಾ? ಯಾವಾಗ ಹೋಗೋದು ದುಬೈಗೆ?
ನಾಡ್ದು 26ಕ್ಕೆ ಹೋಗ್ಬೋದು ನಾನು.
ಅಣ್ಣಪ್ಪಣ್ಣ ಚೆನ್ನಾಗಿದ್ದೀರಾ?
ಎಂತ ಚೆನ್ನಾಗಿದ್ದೀರಾ? ಹುಷಾರಿದ್ರೆ ಅಣ್ಣಪ್ಪಣ್ಣ ಅಳಿಕೆ ಎಮ್ಕತ್ತಿಲ್ಲೇನ? 4 ತಿಂಗಳ ಬೆಂಗಳೂರಿಗೆ ಹೊರ್ಕೊಳ್ಳೆ ಭಾಷೆ ಚೇಂಜ್ ಆತ. ನೀನು ಪರ್ವರಾಗ ಅಷ್ಟು ವರ್ಷ ಇದ್ದಾನೆ, ನಿನ್ನ ಭಾಷೆ ಅಂತ ಚೇಂಜ್ ಆಗ್ತಿಲ್ಲ ಹಂಗಾರೆ.
ಸುಮ್ಮನಿರಿ ಮಾರ್ರೆ.
ದುಡ್ಡಿದ್ರು ಕೂಡ ಒಂದು 5,000 ರೂಪಾಯಿ ಒಟ್ಟಿಗೆ ಕೊಡ್ತೀನಿ ನಾನು, ನಾಳೆಗೆಲ್ಲ ಒಟ್ಟಿಗೆ ಕೊಡ್ತೀನಿ ಕೊಡ.
ಇಲ್ಲ ಮಾರ್ರೆ, ತಂದಿದ್ದೆಲ್ಲ ಖರ್ಚಾಗೋಯ್ತು.
ಎಷ್ಟಿತ್ತು ಅಷ್ಟು ಕೊಡ. ಕಡೆ ಪಾರ್ಟಿ ಬಪ್ಪದ ಒಂದು ಫುಲ್ ಬಾಟ್ಲಿ ತಗೊಂಡೆ ಬಾ. ಹೋ.
ಓ, ನಮ್ ದಿನೇಶ ಬಂದ್ಮೇಲೆ ಇದು ಮೂರನೇ ಪಾರ್ಟಿ ಅಲ್ದನ? ಇನ್ 8 ದಿನ ಆಯ್ರ ಜಕ್ಣಿ ಇರ್ತಿತ್ತು, ಅದು ಪಾರ್ಟಿ ಪೂರೈಸ್ಕೊಲಾಗಿತ್ತಲ್ಲ.
ಲೆಕ್ಕ ತಿಮ್ಮನೆ, ಬರೀ ಹೆಣ್ಣಿದೆ ತಲೆ ಬಿಸಿ ಮಾರ. ಆ ಸಡಿಯ ಭೂಜಕ್ಣಿ ಹೊಸ ವರ್ಷ ಪೂರ ಇದೇ ಆಯ್ತಾ ನಾನಿಂದ.
ಯಾಕ ತಿಮ್ಮನೆ, ಚೂರ್ ತಟ್ ತಗೊಂಡಿರ್ ನಿಂಗೆ ನಿದ್ರಿ ಬತ್ತಿಲ್ಲ, ನಂಗೆ ಹೇಳ್ತೇನ.
ಅಲ್ಲ ಮಾರ, ನಿನ್ನ ಕಂಡಾಗ ಎಣ್ಣೆ ಕೊಡ್ಸುವರ್ ಯಾರು ಸಿಕ್ತ್ರ ಅಂದಳಿ ಕೆಂಬೇರಿನ ಕಣ್ಣು ಮಾಡ್ಕ ಕಾಯಿ ತಿಪ್ಪನ ಅಲ್ಲ ಕಾರಣ ಅಕ್ಕ.
ಕಿರಣ ಫೋನ್ ಮಾಡಿದ, ನಾಳೆ ಬತ್ನಂಬ್ರ ಬಂದ್ರೆ ನಾನು ಪಾರ್ಟಿ ಕೊಡ್ತಾಮ ತಾಂಬ.
ಹೆಕ್ಕತ್ತಿಂಬವ ನಿಂಗೆ ನಾನು ಹೋಗ್ತೀನಿ ಹೇಳಿ ನಿಮ್ಗೆ ಯಾರಿಗೂ ಬೇಜಾರಿಲ್ಲಿಯಾ? ಯಾಕಂದ್ರೆ ನಾನು ಹೊರ್ಕೊಳ್ಳೆ ಇನ್ಯಾರು ಬತ್ರ ಪಾರ್ಟಿ ಕೊಡ್ಸಿಕೆ. ನಿಮ್ ಬೇಕಾದ್ದು ಪಾರ್ಟಿ ಅಷ್ಟೇ.
ಯಾಸ್
ನಾನು ಬಪ್ಪತಿಗೆ ಎಂತ ತಗೊಬಂದೆ, ನಂಗೆ ಸೆಂಟ್ ಬಾಟ್ಲಿ ತಂದ್ರೆ ಅದು ತಂದೆ ಇದು ತಂದ್ರೆ ಏನ್ ಕೇಳ್ರಿ. ನಾನಲ್ಲಿ ಎಷ್ಟು ಕಷ್ಟಪಟ್ಟಿದ್ದೇನೆ, ಯಾರು ಒಬ್ರು ಕೇಳ್ರಿ? ನೀವು ಒಬ್ರು ಕೇಳ್ರಿಯಾ? ಯಾರು ಕೇಳಲ್ಲ. ಎಂತಕ ನಿಮ್ ಬೇಕಾದ್ದು ಪಾರ್ಟಿ. ನಾನಲ್ಲಿ ಹೆಂಗಿದ್ದೆ ಹೇಳಲ್ಲ, ಬಪ್ಪತಿ ನಾನಂದ್ರೆ ಟಿಪ್ ಟಾಪ್ ಆಗಿ ಬಂದಿನಲ್ಲ, ಓ ಇವನು ತುಂಬಾ ದುಡ್ಡು ಮಾಡಿ ಬೈ ನಾನು ಹೇಳಿ ಅನ್ಕೊಂಡಿರಿ. ನಾನಲ್ಲಿ ಎಷ್ಟು ಕಷ್ಟದಲ್ಲಿ ಇದ್ದೇನೆ ಯಾರಿಗಾರು ಗೊತ್ತಿತ್ತಾ? ಗೊತ್ತಿತ್ತಾ ನಿಮ್ಗೆ ಯಾರಿಗಾರು?
ಸುಮ್ಮನಿರು ಮಾರ, ಅವ ಅಂತೂ ಮಂಗನ್ ಕಂಡ ಬೇಜಾರ್ ಮಾಡ್ಕೊಂಡು ಹೇಳ್ದ ಅಂದ್ರೆ ನೀನು ಬೇಜಾರಾಗ್ತೀಯನ?
ನಾಯ್ಕ್ವಾ ಕುಡ್ದ್ರ ಮೇಲೆ ಸುಳ್ಳು ಹೇಳುದಿಲ್ಲ ಅಕ್ಕ.
ಬೇಜಾರ್ ಮಾಡ್ಕೊಂಬೇಡ, ತಮಾಷೆಗೆ ಹೇಳದ್ದು. ಅಣ್ಣಪ್ಪಣ ಒಂದ್ ಬೀಡಿಗೋಳಿ ಮಾರ.
ಅಣ್ಣಪ್ಪಣ್ಣ ಅಲ್ಲ, ಕೋಳಿ ಪಡಿ ಅಣ್ಣಪ್ಪಣ್ಣ ಅಂತ ಹೇಳು, ಕೊಡ್ತೀನಿ.
ಆಯ್ತು ಮಾರ್ರೆ, ಕೋಳಿ ಪಡಿ ಅಣ್ಣಪ್ಪಣ್ಣ ಒಂದು ಬೀಡಿ ಕೊಡಿ.
ಆಯ್ತು, ರೈಟ್ ರೈಟ್.
ಹಂಗೆ ಬಾ ಮತ್ತೆ.
ಹಿಡ್ಕಣಕ
ನಂದು ಬೀಡಿ.
ಹಿಂಗೆ ಮಾರ.
ಬಾ ದಿನೇಶ, ಬೇಜಾರು ಮಾಡ್ಕೊಂಬೇಡ ಮರ. ಹೊಟ್ಟಿ ಹೊರಗೆ ಎಂತಾರು ಒಂದು ಉದ್ಯೋಗ ಮಾಡ್ಕಲ್ಲ ಮಗ. ನೀನು ಆಪುದು ನಮಗೂ ಬೇಜಾರೇ. ಆದ್ರೆ ಎಂತ ಮಾಡೋದು, ಹೊಟ್ಟಿ ಹೊರ್ಕಂಕ ಏನಾದ್ರು ಒಂದು ಉದ್ಯೋಗ ಮಾಡ್ಕಲ್ಲ. ನಿನ್ನದು ತಕೊಂಡದ್ 3200 ರೂಪಾಯಿ ಆಯಿತು. ಈಗ ಕೊಡೋಕಿಲ್ಲ, ಇನ್ನೊಂದ್ಸಲ ಬಂದಾಳಿ ಕೊಡ್ತಿ.
ಕೊಡುದಿಲ್ಲ ಹೇಳಿ ಗುದಿದ್ ಮಾರ್ರೆ ನನ್ಗೆ.
ಅದೇ ಒಂದು ಮಾತು ಹೇಳ್ಬೇಡ, ಕೊಡ್ತೇನೆ ನಾನು, ಹೇಗಳ್ಕಾರು ಕೊಡ್ತೇನೆ, ಸಾಲ ಇಟ್ಕೊಂತಿಲ್ಲ.
ನೀವು ದುಡ್ಡು ಕೊಡ್ದಿರುವ ಅಳ್ಳ, ಆಗಾಗ ಮನೆ ಬಂದು ನಟ್ಟಿ ಕೊಲ್ಲಿ ಸ್ವಲ್ಪ ಸಹಾಯ ಮಾಡಿ ಬನ್ನಿ. ಅದೇ ಬೇಕಾ ನೀವು ಎಷ್ಟೋ ದುಡ್ಡು ತಗೊಳ್ಳಿ, ಬೇಜಾರಿಲ್ಲ ನಂಗೆ.
ಅಡ್ಡಿಲ್ಲ ಅಡ್ಡಿಲ್ಲಪ್ಪ. ಇವತ್ತು.
ಕಣ್ ಮಗ ಗೋಪಾಲ, ಮಣ್ಕಟ್ಟಿ ಚಟ್ಲಿ ಬಜ್ಜಿ ಮಾಡಿದಿ, ಅದು ಎಷ್ಟು ವರ್ಷವೂ ಹಾಳಾತಿಲ್ಲ. ಅವ ಕೆಂಡ್ರು ಬೇಡ ಅಂತ.
ಅದೆಲ್ಲ ಬೇಡ ಮರತಿ, ನಾವು ಇಪ್ಪದೇ ಹೋಟ್ಲ, ನಮ್ಗೇನ್ ತಿಂಬುಕೇನ್ ಕಮ್ಮಿಯಾ?
ಅಮ್ಮ, ನೀವು ಚಟ್ಲಿ ಬಜ್ಜಿ ಉಂಡಿ ಮಾಡಿ ಕೊಟ್ರೆ ಏರ್ಪೋರ್ಟಾಗ ಹೋಪತ್ತಿಗೆ ಅವನ್ನ ಬಾಂಬ್ ಅಂದಳಿ ಒಳಗಾಗ್ತ.
ಬಾಂಬಂದೇಳಿ ಹೇಳು ಕೌಕೇನ್ ಕಣ್ಣು ಹೊಟ್ಟಿ ಹೋಯ್ತಾ ಕಾಂಬ ಕಾತಿಲ್ಯಾ?
ಬಾ ಒಂಚೂರು ನೀನು ಸ್ವಲ್ಪ ಮಾತಾಡ್ಬೇಕು.
ನಾನು ಬರ್ಕಾಚಿಗೆ.
ಆಗಾಗ ಮನೆ ಹತ್ರ ಬತ್ತೇರ, ಅಮ್ಮ ಎಂತಾರು ಹೇಳ್ರೆ ಕೆಲಸ ಮಾಡಿಕೊಡು, ಅವಳು ನನ್ನ ಕ್ಲಿನಿಕ್ಕಿಗೆ ಕರ್ಕೊಂಡು ಹೋಗಿ ಮಾರ.
ಇಲ್ಕಂಡ್ ದಿನೇಶ, ಮನೆ ಬಗ್ಗೆ ಯೋಚನೆ ಮಾಡ್ತಾ ಕೂತ್ಕೊಂಬೇಡ, ನೀ ಜಾಗೃತಿ ಮಾಡ್ಕೊ. ಇಲ್ಲಿ ನಾನು ಕಣ್ಕಂತಿ, ನೀನ್ ಮಾತ್ರ ಆಗಾಗ ನಂಗೆ ಫೋನ್ ಮಾಡ್ತಾ ಇರು, ಆಯ್ತಾ?
ಅಡ್ಡಿಲ್ಲ, ನಾನು ಮಾಡ್ತೀನಿ ಫೋನ್.
ಫೋನ್ ಮಾಡ್ತಾನ.
ಹಲೋ, ಹಾಂ ಹೇಳು. ಹಾಂ
ಸಂಧ್ಯಾ ಬರ್ತಾಳೆ. ಸಂಧ್ಯಾ.
ಹೇಗಿದ್ಯಾ?
ಈಗ ಬಂದೆನಾ?
ಹಾ, ಈಗ ಬಂದೆ.
ಹೆಂಗ್ ಬಂದೆ?
ನಾ ಟ್ರೈನ್ ಬಂದೆ, ಮುಂಬೈಗೆ ಹೋಗಿ ಅಲ್ಲಿಂದ ಟ್ರೈನ್ ಬಂದೆ, ಮಂಗಳಿಂದ ಬರಲ್ಲ.
ಎಲ್ಲಿಂದ? ಹೌದಾ? ಈಗ ಯಾರು ಬಂದ್ಯಾ ಮರೆ?
ಬಾ.
ನಿಂಗ
ವಾವ್. ಓ, ಒಳ್ಳೆ ಆಯ್ತಾ? Super, thank you.
Thank you ಅಣ್ಣ. ಚಾ ಮಾಡ್ಕೊ ಬರ್ತೇಕ, ಕೂತ್ಕೋ.
ಮದಿ ಫೋಟೋ ಅಲ್ದ?
Thanks
ಮದಿಗೆ ನೀವು ಒಬ್ಬ ಇಲ್ಲ ಮಾರಾಯ, ಬಾ ಕೂತ್ಕೋ, ಚಾ ಕುಡಿ.
ಹ್ಞೂ, ಫೋನ್ ಮಾಡ್ತೇನೆ ಬಾ.
ಹೇಳ್ಕಪ್ಪ.
ಇನ್ನೆ ವಾಪಸ್ ಯಾವಾಗ?
ವಾಪಸ್ ದುಬೈಗೆ ಹಾಪುದಿಲ್ಲ ಹೇಳಿದ್ದೆ.
ಹ್ಞೂ,
ಎಂತಂದ್ರೆ ಅಲ್ಲೆಲ್ಲ ಈಗ ಮೊದ್ಲಿನ ಥರ ಇಲ್ಲ, ಭಾರಿ ಕಷ್ಟ. ಮತ್ತೆ 5 ವರ್ಷ ಇದ್ನಲ್ಲ ಹೇಗೂ, ಆ ಕೊರೋನಾ ಎಫೆಕ್ಟ್ ಇತ್ತು, ಅದಕ್ಕೆ ನಂಗೆ 3-4 ವರ್ಷ ಬಪ್ಪಕ್ಕೆ ಇಲ್ಲ.
ಕೊರೋನಾ ಎಫೆಕ್ಟ್ ಇತ್ತಿರ್ಬೇಕಲ್ಲ? ಅಲ್ಲ.
ಸೊ ಅಲ್ಲಂತೂ ನಮ್ಮನ್ನ ಒಂದು ರೂಮಿಗೆ ಹಾಕಿ ಕೂಡಿ ಹಾಕ್ದಂಗೆ ಹಾಕಿ. ಅದಕ್ಕೆ ಈ ಸಲ ವಾಪಸ್ ವಾಪಸ್ ಬೇಡ ನಡೀದ್ದೆ, ಇಲ್ಲೇ ಸಣ್ಣ ಪುಟ್ಟ ಎಂತಾರು ಮಾಡುವ ನಡೀದ್ದೆ.
ಓಕೆ, ನಮ್ಮ ಹೆಲ್ಪ್ ಇತ್ತು ಮಾರ್ರೆ ನಿಮಗೆ ತುಂಬ.
ಅಡ್ಲ ನಿಮ್ದೆಲ್ಲ ಸಪೋರ್ಟ್ ಬೇಕು ನಂಗೆ.
ಓಕೆ, ಫ್ಯಾಮಿಲಿ ಅದಕ್ಕೆ ಎಂತ ಹೆದರ್ಕೊಂಬೇಡಿ ಮಾರ್ರೆ.
ಬಾವು ನಿಮ್ ಚಾ?
ನಂದು ಆಯ್ತಲ್ಲ, ಈಗ ನಿಮ್ಮ ಬದಿ ಕುಡಿತಿದ್ದಷ್ಟೇ ಅಲ್ಲ.
ಹೌದಾ?
ಇದು ನಂಗೊಂದು ಕೆಲಸ ಇತ್ತು, ನಾ ಹೊರಡ್ತೆ.
ಹೌದಾ?
ಬಾಬಾ.
ಅಕ್ಕ ಬಾ.
ಓಕೆ.
ಅಡ್ಲ.
ಸಂಧ್ಯಾ, ಹೊರಟೆ.
ನೀವೊಬ್ಬ ಮಿಸ್ ಮಾರಾಯ.
ಹೌದ್ ಮಾರತಿ, ನಾವೊಂದು ಮಿಸ್ಸಿಂಗ್. ನಂಗಂತೂ ನಿನ್ ಮದಿ ದಿನ ಕೆಲಸ ಮಾಡೋಕೆ ಮನ್ಸಿಲ್ಲ, ಅದಕ್ಕೆ ಫಸ್ಟ್ ಬಂದ ಡೈರೆಕ್ಟ್ ಇಲ್ಲಿಗೆ ಬಂದದ್ದು.
ಈಗ ಬಂದ್ಯಾ? ಟ್ರೈನ್ ಆಗ್ಲೇ ಬಂದಿತ್ತಂಬ್ರ.
ಹಾ ಹೌದು. ಹಾ, ನಾನು ನಿನ್ನೆ ಮನೆ
ತಗೊಬಂದಿದ್ದಲ್ವಾ?
ಕೈಯಿಂದೆ ಬ್ಯಾಗ್ ಕೊಡ್ತೆ. ಮತ್ತೆ ಶಾಲಿ ಹೋಯ್ಲೇನಾ? ಎಂತಕ್ಕೆ ರಜೆಯಾ?
ಎಂತ ಮರ ಕೆಲ್ಸ ಕಾರ್ಯ ಇಲ್ಲ, ಖರ್ಚು 100 ರೂಪಾಯಿ ಬೇಕಂದ್ರೆ ಇಲ್ಲ, ಮನಂಗೆ 5 ಪೈಸದ ಮರ್ಯಾದಿಲ್ಲ. ನಮ್ಮ ಬಾಳಮ್ದ ಬಂಡ ಬಾಳ ಹೋಯ್ತು. ಛೇ.
ಈ ಗೆದ್ದೆ ಕೆಲ್ಸಕ್ಕೆ
ಅಂದ್ರೆ ಈ ನಟ್ಟಿಗೆ ಕೊಯ್ಲಿಗೆಲ್ಲ ಮಿಷನ್ ಬಂದ್ರ ಮೇಲೆ ನಮ್ಮನ್ನ ಯಾರು ಕರವರೇ ಇಲ್ದಿದ್ದಂಗೆ ಆಯ್ತು.
ಎಲ್ಲಿ ಹಾಬ್ದು ಏನು ಮಾಡುದು? ಹೊರಗಿನೆಲ್ಲ ಕೆಲಸ ಮಾಡು ಅಂದ್ರೆ ಕೂಲಿ ಕೆಲಸಕ್ಕೆಲ್ಲ ಹೊರಗಿನವ್ರು ಬರ್ತಾರ. ನಮ್ಗೆ ಇಲ್ಲಿ ಕೆಲಸ ಇಲ್ಲಿತ್ತು ನಮ್ಗೆ. ನಾವಿನ್ನು ಊರ್ ಬಿಟ್ಟು ನಾವು ದೇಶಾಂತರ ಹಾಬ್ದು ಒಳ್ಳೇದ್ ಮಾರಾಯ. ಎಲ್ಲ ಬೆಂಗಳೂರು ಬೊಂಬೈ ಎಲ್ಲ ಹೋಗಿ ಕೆಲಸ ಮಾಡಿದ್ರೆ ಏನೋ ಒಂಚೂರು ಕೂಲಿ ದುಡ್ಡು ಸಿಕ್ಬೋದು. ಸೊಸೈಟಿ ಅಕ್ಕಿ ಬಂಗಡಿ ಮೀನ್ ಪದಾರ್ಥನೇ ಆಯ್ತು ನಮ್ ಜೀವನ. ಎಂತ ಮಾಡೋಕು ಇಲ್ಲ ಮಾರ. ಈಗ ಈ ಪರಿಸ್ಥಿತಿಯಾಗ ಹೇಗೆ ಇಪ್ಪದ್ ನಾವು? ಎಂತ ಮಾಡುದು? ಎಲ್ಲಾರು ಹಾಪ ಅಂತಂದ್ರೆ ಎಲ್ಲಿಗೆ ಹಾಪ್ದು, ಎಲ್ಲಿ ಇದ್ ಮಾಡ್ತಾರೆ? ನಮ್ಗೆ ಈಗ ಕೆಲಸ ಕೊಡೋದ್ರ ಎಂತ ಓದಿದಾರ ನಾವು? ನಮ್ಗೆ ಓದಿದ್ದಾರ ಬೇಕಲ್ಲ, ನಮ್ಗೆ ಕೆಲಸ ಸಹ ಇಲ್ಲ ಮಾರಾಯ. ಇನ್ ಎಂತ ಮಾಡುದು? ಈ ಗೋಳ್ ಕಂಡ್ರೆ ಯಾರಿಗೆ ಹೇಳುದು ಮಾರಾಯ? ನಮ್ಮ ಗೋಳನ್ನ ಹೇಳುಕೆ ದೇವರೇ ಬಲ್ಲ ಮಾರಾಯ. ಎಂತ ಮಾಡೋಕಾಗ್ತು? ದೇವ್ರಿಗೆ ಒಬ್ನೇ ಹೋಯ್ತಾನೆ
ಸೋನಿಯಾ, ಅಬ್ಬಿ ಮೀನ್ ತಪ್ಪು ಕೇಳಿದ ಮರ, ಒಂದು 100 ರೂಪಾಯಿ ಇತ್ತಾನ?
ಮಾರಾಯ. ಎಷ್ಟು ದಿವಸ ಆಯ್ತು ಸಂಬಳ ಇದೆ, ಸಂಬಳ ಕಾಣದೆ ಒಂದು 50 ರೂಪಾಯಿ ನೋಟ್ ಕಾಣದೆ ಒಂದು 10 ದಿವಸ ಆಯ್ತು ಮಾರಾಯ. ನೀನು ನಿಂಗೆ ಎಂತ ಅರ್ಥ ಆಗ್ತಿಲ್ದಾರ?
ನಿನ್ನ ಹತ್ರ ಇತ್ತಾನ?
ಹೌದು ಬೇಕಾ? ಕಿಶಾಗ ಹಾವು ಮನೆ ಕಳಿತ 100 ರೂಪಾಯಿ.
ಏ ಅಜ್ಜಾರ ದಿನ್ನ?
ಹೌದಾ?
ಹೌದು ಮಾರ್ರೆ. 100 ರೂಪಾಯಿ ಕೇಂತಿದ್ದೆ, ಈ ಕಾರಣ 500 ರೂಪಾಯಿ ಅಡ್ಜಸ್ಟ್ ಮಾಡ್ಕೊಂತಿ ಕಣ.
ಜೊತೆ ಒಂದು ವಾರ ರಾಗ್ಲೇ ಇಲ್ಲ ಅತ್ಲಾಗ.
ಅದೇ ಆಗ್ಲಿಲ್ಲ.
ಏ ದಿನ
ಏ ನೀವೆಲ್ಲ ಎಲ್ಲಿದ್ರಿ ಅಣ್ಣ? ಊರೆಲ್ಲ ಹುಡುಕ್ದೆ ಮಾರ, ಇಲ್ಲಿದ್ರಿ ನೀವೆಲ್ಲ?
ಏನ
ಏ ಎಲ್ಲ ಹಾಗಿದ್ರಿ ಮಾರ.
ಹೇಗಿದ್ದೆ ಮಾರ್ರೆ? ಹೆಂಗಿದ್ದ ಮಾರ? ಬಾ ಬಾ ಬಾ
ನಿಮ್ಮನ್ನೆಲ್ಲ ಕಂಡು ನಂಗೆ ಭಾರಿ ಖುಷಿ ಆಯ್ತು ಮಾರ. 4 ವರ್ಷದ ನಂತರ ನಾನು ಊರಿಗೆ ಬಂದದ್ದು. ನಂಗೆ ನೀವೆಲ್ಲ ಇಲ್ಲಿ ಸಿಕ್ಕರೆ ಹೇಳಿ ಗೊತ್ತಿಲ್ಲ. ನಾನು ಕಾಂಬ ಗೆದ್ದಿ ಬೇಲೆಲ್ಲ ಒಂದ್ ರೌಂಡ್ ಹೋಯ್ ಬಪ್ಪ ಹೇಳಿ ಬಂದೆ. ಮತ್ತೆ ಎಲ್ಲ ಹೆಂಗಿದ್ರಿ ಈಗ?
ನಾವ್ ಲೈಕ್ ಇತ್ ಮಾರ, ನೀ ಹೆಂಗಿದ್ದೆ?
ನಾವು ಲೈಕ್ ಇತ್ ಮಾರಾಯ.
ಅಲ್ಲ ಮಾರ, ನೀ ಹೆಂಗಿದ್ದಾನೆ ಕೇಮ್ ಕೊಂಡ್ರು ಗೊತ್ತಿಲ್ಲೇನ?
ಎಂತ
ವಾಪದಿಗೆ ಎಲ್ಲಿ ಸೈಜ್ ಇದ್ದಿದ, ಈಗ ಎಕ್ಸ್ ಎಲ್ಲ ಇದ.
ಇನ್ನೇನು ವಾಪತಿ ಮೀಡಿಯಂ ಸೈಜಾಗ ಹೋಯ್ತೇನು.
ಓಕೆನು
ನಿನ್ ಪರಿಸ್ಥಿತಿ ಕಂಡ್ರೆ ಹಾಗೆ ಮೀಡಿಯಂ ಎಲ್ಲ ಇನ್ನು ಹಿಂಗಾಗಿ ಹೋಗ್ದ.
ನಿನ್ನೆ ನಾನು ದುಬೈಯಿಂದ ಬಂದೆ. ನಿನ್ನೆ ಬಂದನೆ ಒಂದ್ಸಲ ಕುಂದಾಪುರಕ್ಕೆ ಒಂದ್ ರೌಂಡ್ ಹೋಯ್ಬಪ್ಪ, ಹ್ಯಾಂಗಿತ್ತು ಕುಂದಾಪುರ ಕಣ್ಕಪ್ಪ ಹೇಳಿ ಹೋದೆ. ಭಾರಿ ಖುಷಿ ಆಯ್ತು. ಎಂತ ಫ್ಲೈಓವರ್, ಆಮೇಲೆ ಎಷ್ಟು ಹೋಟ್ಲ್ ಆಯ್ತು, ಆಮೇಲೆ ಹೊಸ ಟಾಕೀಸ್ ಆಯ್ತು. ಕುಂದಾಪುರ ಕುಂದಾಪುರನೇ ಅನ್ಸ್ತಿಲ್ಲ, ಎಲ್ಲೋ ಉಡುಪಿಗಿತ್ತು ಬೆಂಗಳೂರಿಗಿತ್ತು ಅನ್ನೋದೇ ಅನ್ಸುತ್ತೆ. ಆ ನಮೂನಿ ಚೇಂಜ್ ಆಯ್ತು. ಭಾರಿ ಖುಷಿ ಆಯ್ತು. ಇಷ್ಟು ಬೇಗ ಇಷ್ಟು ಡೆವಲಪ್ ಆಗ್ತಾನೆ ಅನ್ಕೊಂಡಿಲ್ಲ.
ನೀ ಎಂತ ಮಾರಾಯ, ಬರೇ ಫ್ಲೈಓವರ್ ರೋಡ್ ಹೋಟ್ಲ್ ಕಂಡ್ಕೊಂಡು ನೀನ್ ಮಾತಾಡ್ತಾ ಇದೆಯಲ್ಲ, ಆದ್ರೆ ಕುಂದಾಪುರ ಜನರ ಜೀವನದ ಹೇಗ್ ನಡೀತಿತ್ತಂತ ಗೊತ್ತಿತ್ತಾ? ನಮ್ಗೆ ನಮ್ಮ ಗೋಳು ನಮ್ಮ ಇದು ಎಂತ ಗೊತ್ತಿತ್ತಾ? ನಮ್ಗೆ ಏನಾರ ಒಂದು ಸವಲತ್ತು ಏನಾರು ಸಿಕ್ಕಿತ್ತಾ? ನೀನ್ ಬರೇ ರೋಡ್ ಮತ್ತೆ ಇದನ್ ಕಣ್ಕೊಂಡ್ ಬಂದ್ ಹೇಳುದ ಮಾರಾಯ.
ಎಂತ ಹೇಳ್ತೀರಿ ಮಾರ್ರೆ, ಎಲ್ಲ ಹಳ್ಳಿಯು ದಿಲ್ಲಿ ಐಕನ್ ಹೇಳಿ ಎಲ್ಲ ಕನ್ಸ್ ಕಾಂತ್ರ. ಅಂಥದ್ರಲ್ಲಿ ನಮ್ ಕುಂದಾಪುರ ಇಷ್ಟು ವರ್ಷದ ನಂತರ ಇಷ್ಟು ಇಂಪ್ರೂವ್ ಆಗ್ತಿತ್ತು. ಹೋಟ್ಲ್ಗಳು ಟಾಕೀಸ್ಗಳು ಎಷ್ಟು ಇಂಪ್ರೂವ್ ಆಗ್ತಿತ್ತು, ಫ್ಲೈಓವರ್ ಕೂಡ ಆಯ್ತು. ಈಗ ಅಂತ ಇಂಪ್ರೂವ್ಮೆಂಟ್ ಆಪತ್ತಿಗೆ ನೀವೆಲ್ಲ ಎಂತಕ್ ಮಾರ ಕರ್ಪ್ತ್ರಿ ಈ ತರ?
ಇವ್ ಯಾರು ಮಾರ ಹಳ್ಳಿ ದಿಲ್ಲಿ ಆಪ್ರೋಗೆ ನಾವೆಲ್ಲೋ.
ಎಂತಕ್ಕೆ ಎಂತಾಯ್ತು
ದಿನ ಎಂತ 4 ಹೋಟ್ಲ ಟಾಕೀಸ್ ಕಂಡ್ರು ಕೂಡ ಕುಂದಾಪುರ ಇಂಪ್ರೂವ್ ಆಯ್ತು ಅನ್ ಮಾಡಿದ್ಯಾ?
ಮತ್ತೆಂತ?
ನಮ್ಮ ಕುಂದಾಪುರ ಮುಂದೆ ಮುಂದೆ ಬೆಂಗಳೂರು ಚಾನ್ಸ್ ಇತ್ತು.
ಬೆಂಗಳೂರಲ್ಲಿ ಒಳ್ಳೇದಲ್ಲ ಮರೆಯ, ದೊಡ್ಡ ಸಿಟಿ ಆಗ್ತದೆ.
ಬೆಂಗಳೂರು ಆರು ಒಳ್ಳೇದೆ, ಆರ ಬೆಂಗಳೂರ ನಿಂಗೆ ಬೆಂಗಳೂರಂಗೆ ಹುಟ್ಟಿ ಬೆಳೆದ್ರೆ ಸಿಕ್ತ್ರು ನಿಂಗೆ ಇಲ್ಲ ಅಲ್ದ? ಮುಂದೆ ನಮ್ಮ ಕುಂದಾಪುರ ಹಾಗೆ ಎಲ್ಕಣ ಪ್ರತಿ ಒಂದು ಕೆಲ್ಸಕ್ಕೂ ಕೆಲಸ ಮಾಡಿಸೋದ್ರು ಹೊರಗಿನರೇ ಬಪ್ಪುದು ಮಾಡ. ಅವ್ರು ಇಲ್ಲಿ ಬಂದ ಬಿಸ್ನೆಸ್ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಇಲ್ಲಿದ್ದ ಜಾಗ ತಕೊಂಡು ಇಲ್ಲೇ ಮನೆ ಮಾಡ್ಕಂತಾರೆ. ನಂಬದಿರಂತ ಮಾಡ್ತಾರ, ಸಾಲ ಮಾಡ್ಕೊಂಡಿರ್ತಾರ, ಅದೋ ಇದೋ ಕಷ್ಟ ಅಂದೇಳಿ ಜಾಸ್ತಿ ರೇಟಿಗೆ ಅಂದೇಳಿ ಜಾಗನ ಮಾರ್ಕಂತಾರೆ. ಈಗ ನಮ್ಮವ್ರಿಗೆ ಜಾಗ ಎಲ್ಲಿತ್ತು ಮುಂದೆ ಮುಂದೆ ಹೇಳ, ಎಲ್ಲ ಹೆರ್ಗಿನವ್ರು ಬಂದು ಜಾಗ ತಕೊಂಡ್ರ ನಾವೆಲ್ಲಿಗೆ ಹೋದ?
ನೀನು ಹೇಳೋದು ಹೌದು ಮಾರ್ರೆ. ಈ ಥರದ ಸಮಸ್ಯೆ ಇತ್ತು ಊರಾಗ ಹೇಳಿ ನಂಗೆ ಗೊತ್ತೇ ಇಲ್ಲ. ಇವತ್ತು ನಿಮ್ಮ ಹತ್ರ ಮಾತಾಡ್ದಲ್ಲೇ ಗೊತ್ತಾಗ್ತದೆ.
ಅದು ಒಂದೇ ಅಲ್ದ, ಮೊನ್ನೆ ಬ್ಯಾಂಕಿಗೆ ಹೋಯ್ದೆ ಮಾರೆ, ಅಲ್ಲಿ ಒಬ್ಬರವ್ರು ಕುಂದಾಪುರದವ್ರು ಇದ್ರನ, ಬರೀ ಹಿಂದಿ ಮಾತಾಡೋರೇ ಇಪ್ಪುದದ್ರಾಗ. ಅವ್ರ ಹತ್ರ ಮಾತಾಡೋಕೋರೆ ಹಿಂದಿ ಇಂಗ್ಲೀಷ್ ಬಿಟ್ರೆ ಬೇರೆ ಭಾಷೆಯೇ ಬತ್ತಿಲ್ಲ. ನಮ್ಗೆ ಅವೆರಡು ಸುಡ್ಕ ತಿಂಬಕ್ ಒಂದು ಚೂರು ಗೊತ್ತಿಲ್ಲ. ಇನ್ನು ನಾವು ಬ್ಯಾಂಕಿಗೆ ಅಂತವ್ರು ಫಾರ್ಮ್ ಎಲ್ಲ ಫಿಲಪ್ ಮಾಡೋತ್ತಿಗೆ ಜನಿಂಗ್ ಕರ್ಕೊ ಹೋಯ್ಕಷ್ಟೇ.
ಅದು ಹೌದು ಮಾರ್ರ, ಬರೇ ಬ್ಯಾಂಕ್ ಮಾತ್ರ ಅಲ್ಲ, ಪೋಸ್ಟ್ ಆಫೀಸ್, ರೈಲ್ವೆ ಸ್ಟೇಷನ್ ಎಲ್ಲೂ ಕುಂದಾಪುರದವ್ರು ಇಲ್ಲ. ನಮ್ಮ ಕತೆ ಕಂಡ್ರೆ ನಾವಿನ್ ಯಾವ್ದಾರ ಈ ಹಿಂದಿ ಇಂಗ್ಲಿಷ್ ಬಪ್ಪೋರ್ನ ಯಾರು ಒಬ್ರನ್ನ ದೋಸ್ತಿ ಮಾಡಿ ಕರ್ಕೊಂಡೋಯ್ಕತ್ತ, ಅವ್ರಿಗೊಂದ್ ಚಾ ತಿಂಡಿ ಕೊಡ್ಸಿ ಅವ್ರಿಗೊಂದ್ ಏನಾರು ನಮ್ಗೊಂದು ಮಾತಾಡೋಕ್ ಗೊತ್ತಿಲ್ಲ ಮಾರ್ರೆ, ನನ್ ಬದಲು ನೀನ್ ಮಾತಾಡೋಣ ಅಂತ ಪರಿಸ್ಥಿತಿಯಾಗ ನಾವಿತ್ತು. ಎಂತಕ್ಕಂತಂದ್ರೆ ನಮ್ದು ಊರಕ್ಕೆ ಒಳ್ಳೆ ಬ್ರಿಡ್ಜ್ ಆಯ್ತು, ಲಾಯಕ್ ಮಾಡಿ ಇದೆಲ್ಲ ಆಯ್ತು, ಹೋಟ್ಲ್ಗಳೆಲ್ಲ ಆಯ್ತು, ಆದ್ರೆ ನಮ್ಮ ಭಾಷೆ ಮಾತ್ರ ಸತ್ತೋಯ್ತು. ಯಾಕಂದ್ರೆ ಎಲ್ಲರೂ ಹೊರಗಿನವರೇ ಬಂದಿರಿಲ್ಲ, ನಮ್ಮವ್ರು ಯಾರು ಇಲ್ಲ ಇಲ್ಲಿಗ. ಈ ಕಥೆಯಂಗೆ ನಾವ್ ಏನ್ ಮಾಡಿ ಎಂತ ಲಾಭ ಐತೆ ಎಂತ ಅಂತ ಹೇಳಿದ್ರೆ, ಈಗ ನಮ್ಮ ಕುಂದಾಪುರ 72% ಸಾಕ್ಷರತೆಯಲ್ಲಿ ಇತ್ತಂತ ಹೇಳ್ತಾರ ಗೌರ್ಮೆಂಟ್. ಆದ್ರೆ ಈ ಓದ್ದವರೆಲ್ಲ ಎಲ್ಲಿ ಹೊರ ಅಂತ ನಮಗಂತೂ ಗೊತ್ತಿಲ್ಲ ಮಾರಾಯ. ಎಲ್ಲಿ ಕಂಡ್ರು ನಮ್ಮೂರಿನವ್ರು ಮಾತ್ರ ಎಲ್ಲೂ ಸಿಕ್ಕುದಿಲ್ಲ. ಇದು ಎಂತ ಕಥೆಯೋ ದೇವ್ರಿಗೊಬ್ನಿಗೆ ಹೋಯ್ತು.
ಕಲ್ತಾರಲ್ಲ, ಕೆಲವ್ರು ಗಾರಿ ಕೆಲಸ, ಕೆಲವ್ರು ಹೋಟ್ಲ್ ಕೆಲಸ, ಇನ್ನು ಹೆಣ್ಮಕ್ಳೆಲ್ಲ ಮದುವೆಯಾಗಿ ಗಂಡು ಮನೆಗೆ ಹೋಯ್ದು. ಇನ್ನು ನಮ್ಮೂರಂಗೆ ನಮ್ಮ ಜನ ಬೇಕಂದ್ರೆ ನಾವ್ ಎಲ್ಲಿಂದ ಹುಡುಕುದ?
ಸಾರಿ ಮರೆಯ, ನಂಗೆ ಇಷ್ಟೆಲ್ಲ ಇತ್ತು ಕುಂದಾಪುರದಲ್ಲಿ ಹೇಳಿ ಗೊತ್ತಿಲ್ಲ. ನಾನು 4 ವರ್ಷದ ನಂತರ ನಿನ್ನೆನೆ ಬಂದದ್ದು. ನಾನು ಬಂದು ಕೂಡ ನಾನು ಕಾಂಬತ್ತಿಗೆ ನಂಗೆ ಎಲ್ಲದೂ ಫುಲ್ ಬಣ್ಣ ಬಣ್ಣದ ರೀತಿಯಲ್ಲಿ ಕಾಣ್ತ. ನಾನು ಅದನ್ನೇ ಪ್ರಪಂಚ ಅನ್ಕಂಡೆ. ಆದ್ರೆ ಅದ್ರ ಒಳಗೊಂದು ಇಂಥ ಒಂದು ಭಯಾನಕ ಪ್ರಪಂಚ ಇತ್ತು ಅಂತ ಹೇಳಿ ಇವತ್ತು ನಿಮ್ಮ ಹತ್ರ ಮಾತಾಡ್ತೀನಿ ನನ್ಗೆ ಗೊತ್ತಾಯ್ತು. ಹೀಗೆ ಯಾರು ನಮ್ ಕುಂದಾಪುರ ಗತಿ
ದೇವರೇ ಗತಿ. ಈಗ ನಿಂಗೆ ಕುಂದಾಪುರ 10% ಮಾತ್ರ ಹೇಳಿತ, ಇನ್ನು ಉಳಿದ 90% ಕಥೆನ ಸಾಯಂಕಾಲ ಸಿಕ್ಕ 4 ಜನ ರೌಂಡ್ ಟೇಬಲ್ ಕೂಕಂಡ ಡಿಸ್ಕಸ್ ಮಾಡುವ. ಅಕ್ಕ ಈಗ ಮಳಿ ಬಪ್ಪಂಗಿತ್ತ, ಹೊಪ್ಪ ಹೊಪ್ಪ ಹೊಪ್ಪ.
ಈಗ ಮಳಿ ಬರ್ತೈತೆ, ಜೋರ್ ಮಳಿ ಬರ್ತಿತ್ತು ಹೋಪಲ್ಲ.
ದಿನ ನಿನ್ನೆ ಪಾರ್ಟಿ ಮಾತ್ರ ಭಾರಿ ಲೈಕ್ ಆಯ್ತಾ, ಖುಷಿ ಆಯ್ತು ಮಾರ.
ಹೌದನಾ?
ಅದೇ ನೀನು ದುಬೈ ಹೋಗ್ದೆ ಕಡೆಗೆ?
ದುಬೈ ನಾನು ಹೋಗ್ತಿಲ್ಲ ಮರ, 5 ವರ್ಷ ಇದ್ದಿದ್ದಲ್ದ. ಹಾಗೆ ಈಗ ಊರಾಗೆ ಎಂತಾರು ಸಣ್ಣ ಪುಟ್ಟ ಮಾಡುವ ಇದ್ದೆ. ಅದ್ರಲ್ಲಿ ಎರೆಹುಳ ಗೊಬ್ಬರ ಮಾಡ್ರೆ ಒಳ್ಳೆ ಲಾಭ ಇತ್ತು ಹೇಳಿ ಹೇಳ್ತಿದ್ದೆ. ಹಾಗೆ ಎರೆಹುಳ ಗೊಬ್ಬರ ಮಾಡುವ ಇದ್ದೆ.
ಹೌದನ? ಹೌದಾ? ಏ ಅಲ್ಕಣ, ಬಸ್ಸು ಬರ್ತಿದ್ದಾಳೆ, ನೀನು ಮಾತಾಡ್ಸ್ಕೊಂಡು ಬಾ, ನಾನು ಸ್ವಲ್ಪ ಮುಂದೆ ಇರ್ತಾಯ್ತಾ.
ಹಾ ಹಾ,
ಹಾ, ದುಬೈ ಏಗಳು ಬಂದದ್ದು?
ನಾ ಮೊನ್ನೆ ಬಂದೆ.
ಹಾ, ಅಂತೂ ನಿಂಗೆ ಊರಿಗೆ ಬರ್ಕಮ್ಮಂಗ್ ಮನ್ಸಂತೂ ಆಯ್ತಲ್ಲ. ಅಕ್ಕನ್ ಮದ್ವೆ ಅಂತ ಹೇಳಿ ಅಂತೂ ನೀನ್ ಊರಿಗೆ ಬರ್ಲೇ ಇಲ್ಲ. ಒಳ್ಳೇದೇ ಆಯ್ತು. ನಮ್ಮ ಮನೆ ಫೋರ್ಸ್ ಮಾಡಿ ಆದ್ರೂ ನಂಗೆ ಮದ್ವೆ ಮಾಡ್ಸ. ನನ್ ಲೈಫ್ ಈಗ ತುಂಬಾ ಒಳ್ಳೇದ್ರಲ್ಲೇ ಇತ್ತು. ನಂಗೆ ಹಿಂಗ್ ಮಾಡ್ದೆ ಅಂತ ನೀನ್ ಇನ್ ಯಾರಿಗೂ ಹಿಂಗ್ ಮಾಡೋಕ್ ಹೋಗ್ಬೇಡ, ಅಷ್ಟೇ ಕೇಳ್ಕೊ.
ಯಾರಿದು?
ಇವ್ ನನ್ ಕ್ಲಾಸ್ಮೇಟ್, ದುಬೈಯಿಂದ 5 ವರ್ಷ ನಂತರ ಬಂದದ್ದು. ಆಯ್ತು, ಬರ್ತೆ.
ಏ ದಿನ ಎಂತ ಐತೆ ನಿಂಗೆ? ಅವಳು ಕಂಡ್ರೆ ಆ ನಮೂನಿ ಮಾತಾಡಿಕ್ಕೆ ಹೋದಾಳ ಮರ್ರ, ಒಳ್ಳೆ ಸೈಲೆಂಟ್ ನಿಂತಿದ್ದೆಲ್ಲ.
ಎಂತ ಮಾಡುದು ಮಾರ್ರೆ, ಮನೆ ರಗಳಿ ನಿಂಗೆ ಗುದೀತಲ್ಲ. ಮನೆ ಅಪ್ಪಯ್ಯ ಮನೆ ಕೊಟ್ಟು ಹಾಯ್ಕೊಂಡಿರು. ಅದ್ರಲ್ಲೂ ತಂಗಿ ಮದಿಗೆ 10 ಲಕ್ಷ ಬೇಕೇ ಬೇಕಂದ್ರು. ಅಮ್ನಿ ಬೇರೆ ಆಗಾಗ ಹುಷಾರಿಪ್ಪುದಿಲ್ಲ. ಎಷ್ಟರಲ್ಲಿ ಹೇಳಿ ನಾನು ದುಡ್ಡು ಕಳ್ಸುದು ಹೇಳ? ಕಡಿಕೆ ಅಂತ ಹಾಂಗಾರು ಆಯ್ಲಿ ನಾನು ಅವಳಿಗೆ ಮದಿ ಆಯ್ಲೇ ಬೇಕಂದೇಳಿ ಹೇಳಿ ಎಷ್ಟು ಕಾಲ್ ಮಾಡಿದೆ ಗೊತ್ತಾ? ಎಷ್ಟು ಕಾಲ್ ಮಾಡಿದ್ರು ಅವಳು ಕಾಲ್ ರಿಸೀವ್ ಮಾಡ್ತಿರ್ಲ. ಮತ್ತೆ ನಂಬರ್ ಏನೋ ಚೇಂಜ್ ಮಾಡಿದಳು, ಅದು ಗೊತ್ತಿರಲ್ಲ. ಕಡೆಗೆ ನನ್ನ ಫ್ರೆಂಡ್ಸನ್ನೆಲ್ಲ ಕಳಿಸ್ದೆ, ಹೋಗಿ ಕೇಳ್ಕೊ ಬನ್ನಿ, ಅವಳು ಬೇರೆ ನಂಬರ್ ಸಿಕ್ಕರೆ ತಂದು ಕೊಡಿ ಹೇಳಿ. ಅದು ಕೂಡ ಇಲ್ಲ. ಆರು ಇವತ್ತು ಅವಳನ್ನ ಕಂಡು ತುಂಬ ಬೇಜಾರಾಯ್ತು ಮಾರ್ರೆ. ಆರು ಒಂದು ಖುಷಿ ಅಂತ ಗೊತ್ತಾ, ಅವಳಿಗೆ ಒಳ್ಳೆ ಕಡೆನೇ ನಂಟಸ್ತಿಕೆ ಆಯ್ತು, ಅವಳಿಗೆ ಮದಿ ಆಯ್ತು. ಈಗ ಅವಳು ಗಂಡನೊಟ್ಟಿಗೆ ಖುಷಿಯೇ ಇದ್ದಾಳೆ. ಈ ಟೈಮಲ್ಲಿ ನನ್ನ ವಿಷಯ ಎಲ್ಲ ಅವಳಿಗೆ ಹೇಳ್ರೆ ಅವಳು ಸುಮ್ಮನೆ ಕೊರ್ಗ್ತಾ ಇರ್ತಾಳೆ. ಅದಕ್ಕಿಂತ ಹ್ಯಾಂಗು 4 ವರ್ಷ ನಾನು ದ್ವೇಷ ಮಾಡಿದಾಳಲ್ಲ, ಈಗಲೂ ಇನ್ನೂ ದ್ವೇಷ ಮಾಡ್ತಾ ಹೋಯ್ಲಿ, ಅವಳೊಟ್ಟಿಗೆ ಖುಷಿಯಾಗಿದ್ದಾಳಲ್ಲ, ಅದೇ ನೆಮ್ಮದಿ ನನಗೆ.
ಇರ್ಲಿ ಬಿಡದಿನ್ನ, ಈಗ ನಮ್ಮ ಮಿಡಲ್ ಕ್ಲಾಸ್ ಅವ್ರದ ಇದೇ ಹಣೆ ಬರುವ. ಇರ್ಲಿ, ನಿನ್ ಒಳ್ಳೆ ಮನ್ಸಿತ್ತಲ್ಲ, ನಿನ್ ಒಳ್ಳೆ ಮನ್ಸಿಗೆ ಒಳ್ಳೆ ಹುಡುಗಿ ಸಿಗ್ತಾಳ, ಟೆನ್ಷನ್ ತಗೊಂಬಿಡ ಬಾ, ನಾನಿಲ್ಲ.
ಜೀವನದ ಬವಣೆಯಲ್ಲಿ ಮನಸ್ಸಿನ ಭಾವನೆಯನ್ನ ಬದಿಗೊತ್ತಿ ಸಾಗುತ್ತಿದೆ ಜೀವನ.